ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯತನ, ರೈತನ ಕಬ್ಬು ಸುಟ್ಟು ಕರಕಲು, ಕಬ್ಬು ಬೆಳೆಯಲು ಮಾಡಿದ ಸಾಲಕ್ಕಾಗಿ ಸಾವೇ ಗತಿ ಎಂದ ರೈತ. ಹುಮ್ನಾಬಾದ್ ತಾಲೂಕಿನ ಅಲ್ಲೂರ ಗ್ರಾಮದ ಜಾಫರ್ ಚಾಂದ್ ಪಾಷಾ ಇವರ ಹೊಲದಲ್ಲಿ ಇರುವ ಕಟಾವಿಗೆ ಬಂದ ಕಬ್ಬು ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಸುಟ್ಟು ಕರಕಲಾಗಿರುವುದು. ವಿದ್ಯುತ್ ತಂತಿ ಜೋತು ಬಿದ್ದಿರುವ ಪರಿಣಾಮವಾಗಿ ಕಬ್ಬಿಗೆ ತಾಗಿ ಕಟಾವಿಗೆ ಬಂದ ಕಬ್ಬು ನಾಶವಾಗಿದೆ. ಜೋತು ಬಿದ್ದ ವಿದ್ಯುತ್ ತಂತಿಯನ್ನು ಸರಿಪಡಿಸುವಂತೆ ಅಧಿಕಾರಿಗಳಿಗೆ ಒಂದು ವರ್ಷದಿಂದ ಕಚೇರಿಗೆ ಅರ್ಜಿ ಸಲ್ಲಿಸಿದರೂ ಕೂಡ ನಿರ್ಲಕ್ಷ್ಯ ವಹಿಸಿದ್ದಾರೆ. ಗ್ರಾಮದಲ್ಲಿ ಸಾಲ ಸೂಲ ಮಾಡಿ ವರ್ಷದಿಂದ ಕಷ್ಟಪಟ್ಟು ಬೆಳೆದ ಕಬ್ಬು ನಾಶವಾಗಿದೆ. ಇದಕ್ಕೆ ನೇರ ಹೊಣೆ ಕೆಇಬಿ ಇಲಾಖೆ. ನನಗೆ ಆದ ನಷ್ಟ ಕೆಇಬಿ ಹಳ್ಳಿ ಕೆಡಿಬಿ ಕಚೇರಿಯವರು ಭರಿಸಿಕೊಡಬೇಕು. ಇಲ್ಲದಿದ್ದರೆ ಕಬ್ಬು ಬೆಳೆಯಲು ಮಾಡಿದ ಸಾಲಕ್ಕಾಗಿ ಸಾವೇ ಗತಿ ಎಂದ ರೈತ ಹಾಗೂ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಬೇಕು. ಸುಪ್ರಭಾತ ನ್ಯೂಸ್, ಅಲ್ಲೂರ.
ಇದು ಕಬ್ಬು ಹ್ಯಾಂಗೆ ಸುಟ್ಟದಂತ್ರಿ ಇದು?
ಇದು ಕಬ್ಬು ಸುಟ್ಟಿದ್ ನೋಡ್ರಿ ಸಾಬ್ರೆ, ಡಬಲ್ ಫೇಸ್ ಆಗಿ ವೈರ್ ಪೂರ ಕೆಳಗೆ ಬಂದಾವ.
ಹಾಂ ರೀ. ಇದು
ಕೆಳಗೆ ಬಂದು ಡಬಲ್ ಫೇಸ್ ಆಗ್ಯದ್ರಿ.
ಡಬಲ್ ಫೇಸ್ ಆಗ್ಯದ.
ಹಾಂ, ತಿಳಿಸಿ ಒಂದು
ಅವ್ರಿಗೆ ಕೆಬಿದವ್ರಿಗೆ ನೀವು ತಿಳಿಸಿಲ್ಲ ನೀವು?
ಒಂದು
ವರ್ಷ ಆಯ್ತು ಹೇಳತ್ತೀವಿ ರೀ, ಹೊಲ ಮಾಡಿ ಹಿಡಿದು ಹೇಳತ್ತಿದ್ದೇವೆ.
ಹೊಲ ಮಾಡಿದಿರ್ದು ಹೇಳತ್ತೀರಿ.
ಹೌದು ರೀ.
ನೀವೇನು ಕಡ್ತಿ ಮಾಡ್ಕೊಂಡ್ರೇನು ಹೊಲ ಇದು?
ಹಾಂ, ಕಡ್ತಿ ಮಾಡಿದ ರೀ.
ಕಡ್ತಿ ಮಾಡಿಂದ ಅದ ರೀ.
ಕಡ್ತಿ ಮಾಡಿದ ರೀ.
ಹಾಂ, ಯಾರ ಬಲ್ಲಿ?
ಇದು
ಇಲ್ಲಿ ಬೊಂಬೈ ಮಾಣಿಕ್
ಮಾಣಿಕ್ ಅಂತ ರೀ
ಬೊಂಬೈ
ಅಂತೇಳಿ ಅದ ರೀ.
ಬೊಂಬೆ.
ಮಾಣಿಕ್ ಅಂತ ರೀ.
ಹಾಂ ರೀ.
ಅವ್ರದ್ದು ಹೊಲ ಕಡ್ತಿ ಮಾಡಿಂದ ಅದ ರೀ. ರೊಕ್ಕ ಕೊಟ್ಟು ವರ್ಷಿಗೆ 1 ಲಕ್ಷ ರೂಪಾಯಿ ಕೊಟ್ಟು ಹೊಲ ಮಾಡಿಂದ ಅದ ರೀ.
ಹಾಂ ರೀ.
ಇವ್ರಿಗೆ ಒಂದು ವರ್ಷ ಐತ್ರಿ ಹೇಳತ್ತೀನಿ, ಅವು ವೈರು ತಳಗ ಬಿದ್ದಾವ, ಜೊಗ್ ಬಿದ್ದಾವ, ಎತ್ಕೋರಿ ಎತ್ಕೋರಿ ಅಂಥೇಳಿ.
ಹಾಂ ರೀ.
ಅವ್ರನ್ನೂ ಎತ್ತಾ ಇಲ್ಲ.
ಹಾಂ ರೀ.
ಈಗ ಕಾರ್ಖಾನೆದವ್ರಿಗೂ ಹೇಳಿ ಹೇಳಿ ಸಾಕಾಯಿತು. ಕಬ್ಬು ಇಲ್ಲೇ ಒಣಗಿ ಹೋಗ್ಲತ್ತದ, ಅವ್ರನ್ನೂ ಕಬ್ಬು ಒಯ್ತಾ ಇಲ್ಲ.
ಹಾಂ.
ಇನ್ನು ಆವಾಗ ಇವಾಗ ಟೈಮೇ ಹೇಳ್ತಾ ಇದ್ದಾರೆ.
ಹಾಂ.
ಆಮೇಲೆ ಎಂದಪ್ಪ ಅಂತಂದ್ರೆ ಇವತ್ತು ಡಬಲ್ ಆಗಿ ದೊಡ್ಡ ಲೈನ್ ಅದ ರೀ ಇದು. ಡಬಲ್ ಆಗಿ ಉರಿ ಹತ್ತಿ ಪೂರಾ ಕಬ್ಬು ಒಂದು ಎಕರೆ ಮೇಲೆ ಕಬ್ಬು ಸುಟ್ಟು ಹೋಗ್ಯದ.
1 ಎಕರ್ ಮ್ಯಾಲೆ ಕಬ್ಬು ಸುಟ್ಟದ ರೀ ಇದು.
ಹಾಂ ರೀ.
ಈಗ ಇದಕ್ಕೆ ಪರಿಹಾರ ಏನದ ಏನಿಲ್ಲ ನಮಗೆ. ಇವ್ರನ್ನೂ ಇದು ಮಾಡ್ಕೊಳ್ಳತ್ತಿಲ್ಲ, ಅವ್ರನ್ನೂ ಇದು ಮಾಡ್ಕೊಳ್ಳತ್ತಿಲ್ಲ.
ಹಾಂ.
ಈಗ ಏನು ಮಾಡ್ಬೇಕು? ಈಗ ನೇಣು ಹಾಕೊಂಡು ಸಾಯೋ ಪಾಳಿ ಅದ ನಮಗೀಗ. ಮಾಡ್ಬೇಕು ಹೆಂಗೆ? ನಾವೆಲ್ಲ ಗರೀಬ್ ರೈತರ ಮಂದಿ ಇದ್ದೆವು.
ಹಾಂ.
ಈಗ ಕೆಬಿದವ್ರನ್ನೂ ಕೇಳಕ್ಕೆ ತಯಾರಿಲ್ಲ, ಈಗ ಅವ್ರನ್ನೂ ಕೇಳಕ್ಕೆ ತಯಾರಿಲ್ಲ.
ಹಾಂ ರೀ.
ಇದಕ್ಕೆ ಹ್ಯಾಂಗೆ ಮಾಡಬೇಕು? ಏನು ಪರಿಹಾರ ಅದ ಈಗ?
ಅದೇ.
ಈಗ ಏನು ಮಾಡ್ತೀರಿ, ನಿಮ್ಮ ಮೇಲೆ ಬಿಟ್ಟಿದ್ದು ನೋಡಿರಿ ಸರ್. ಇದು ಏನಾರ ಮಾಡಿ ನಮ್ದು ಇದು ಏನಪ್ಪ ಅಂತಂದ್ರೆ ನಮ್ಮ ಕಬ್ಬು ಸುಟ್ಟಿಂದ ಏನಾರ ಮಾಡಿಕೊಡ್ತೀರಿ, ಅದು ಮಾಡಿಕೊಡ್ರಿ. ಇದು ವೈರ್ ಕಡಿಮೆ ಮಾಡಿ ನಮ್ದು ಏನದ ನಮ್ದು ಲಾಸ್ ಆಗಿದೆ ಏನಪ್ಪ ನಮಗೆ ಆಗಪ್ಲೆ ಮಾಡಿಕೊಡ್ರಿ.
ಒಟ್ಟು ಇಲ್ಲಿವರೆಗೆ ಅವ್ರು ನೀವು ತಿಳಿಸ್ಲಕ್ಕಾಗಿ ಭೀ ಅವ್ರು ಮಾಡಲಿಲ್ಲ,
ನಾವು ತಿಳ್ಸ್ಲಕ್ಕಾಗ್ನೂ ನಮಗೆ ರೆಸ್ಪಾನ್ಸ್ ಕೊಟ್ಟೇ ಇಲ್ಲ ಅವ್ರು.
ಏನೂ ಮಾಡಲಿಲ್ಲ.
ರೆಸ್ಪಾನ್ಸ್ ಕೊಟ್ಟಿಲ್ಲ.
ನಾವು ಒಂದು ವರ್ಷ ಆಯ್ತು ಅವ್ರಿಗೆ ಏಸೋ ಬೇಕಿ ಹೇಳ್ತಾ ಇದ್ದೀನಿ, ಬಂದಾಗ ಒಮ್ಮೆ ಹೇಳ್ತಾ ಇದ್ದೀನಿ, ಫೋನ್ ಹಚ್ಚಿ ಹೇಳ್ತಾ ಇದ್ದೀನಿ. ಆದ್ರೆ ಒಂದು ಸಾರಿನೂ ರೆಸ್ಪಾನ್ಸ್ ಕೊಡ್ಲಕ್ಕೆ ತಯಾರಿಲ್ಲ. ಫೋನ್ ಹಚ್ಚಿದ್ರೆ ಫೋನ್ ಎತ್ಲಕ್ಕೆ ತಯಾರಿಲ್ಲ.
ಹ್ಞೂ ಹ್ಞೂ. ಸೊ ಇದು ಎಲ್ಲಿ ಹೋಗ್ಯದ ಅಂತಾರೆ? ಯಾವ ಸೈಡ್ಲಿಂದ ಹೋಗ್ಯದ ವೈರು?
ಈಗ ಇಲ್ಲಿಂದು
ಇದು ಹಳಿಕೇಳಿಂದ ನಡು ಕಬ್ಬಿನಾಗಿಂದ ಹೋಗ್ಯದ್ರಿ.
ಹಳ್ಳಿ ಕೇಳಿಂದ ಬಂದಿಂದ ರೀ. ನಡು ಕಬ್ಬಿನಾಗ ಅದ ರೀ ವೈರ್ನು. ಭಾಳ ತೆಳಗದ ರೀ ವೈರ್, ಭಾಳ ಅಂದ್ರೆ ಭಾಳ ತೆಳಗದ ರೀ.
ಸೆಂಟ್ರ್ ಅದ ರೀ, ಕೆಳಗೆ ತಲೆಗೆ ಹತ್ತಂಗೆ ಆಗ್ಯದ ಇದು. ಮತ್ತು
ಮನುಷ್ಯನ ತೆಳಗಿಂದ ನಡ್ದ್ರೆ ತಲೆಗೆ ಹತ್ತದಂಗೆ, ತಲೆಗೆ ಹತ್ತಂಗೆ ಅದ ರೀ.
ಇದು ನೋಡ್ರಿ, ಇದು ಜೋಡಿಗೆ ಹತ್ತಿ ಏನಪ್ಪ ಅಂತಂದ್ರೆ ಈಗ ಪೂರಾ ಕಬ್ಬಿನ ಹಸಿ ದಂಡಿ ಮೊದಲು ಮಾಡಿ ಪೂರಾ ಚಟ್ ಚಟ್ ಇದಾಗ ಹೋಗ್ಯದ ನೋಡಿ.
ಈಕ ಇಲ್ಲೇ ಅದ ರೀ ವೈರು. ಈಕ ಇಲ್ಲೇ ವೈರ್ ಅದ ರೀ, ಇಲ್ಲೇ ಇಷ್ಟು ತೆಳಗದ ರೀ. ಒಂದು ಮನುಷ್ಯನ ಕೈಗೆ ಹತ್ತಿ ನಿಲ್ಕಿದಂಗೆ ಅದ ರೀ. ಮತ್ತು ಇನ್ನ ಏನು ಇವ್ರೇನು ಪೂರಾ ನೆಲಕ್ಕೆ ನೆಲಕ್ಕೆ ಹಾಕ್ಬೇಕು ರೀ ಹಾಗೆ, ಅದಕ್ಕಿನ್ನ ಎಲ್ಲಕ್ಕಿನ್ನ ಬೆಟ್ರ್.
ಈಗ ಕಬ್ಬು ಇದಾದ ತಕ್ಷಣ ಇದು ವೈರ್ ಮೆಲ್ಟಾಗಿ ಕಬ್ಬು ಸುಟ್ಟ ತಕ್ಷಣ ಅವ್ರು ಕೆಬಿ ಅಧಿಕಾರಿಗಳು ಯಾರನ್ನೂ ಬರಲಿಲ್ಲ.
ಇನ್ನು ಈಗ ಅಂತೂ ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಇಲ್ರಿ, ಎಲ್ಲ ಇನ್ನು ಇಲ್ಲಿನ ಅಂತಕ ಅಂತೂ ಯಾರೂ ಬಂದಿಲ್ಲ. ಫೋನ್ ಹಚ್ಚಿದ್ವಿ, ಸೊಡ್ಲನ್ ತೆಗ್ದಿದ್ದೇವೆ ಅಂತ ಹೇಳಿದಾರೆ, ಆದರೆ ಬಂದಿಲ್ಲ.
ಹಾಂ ಹಾಂ.
ಏನ ಬರ್ತಾ ಅಂತ ಹೇಳ್ಯಾರ ಸರ್.
ಬರ್ತಾ ಅಂತ ಹೇಳ್ಯಾರ, ಬಟ್ ಬಂದೇ ಇಲ್ಲ.